ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಪಶ್ಚಿಮ ಬಂಗಾಳದ DGPRajivkumar ಅವರನ್ನ ಚುನಾವಣಾ ಆಯೋಗ ಎತ್ತಂಗಡಿ ಮಾಡಿದೆ. ಅವರೊಬ್ಬರೇ ಅಲ್ಲ, 6 ಜನ ಸ್ಟೇಟ್ ಹೋಮ್ ಸೆಕ್ರೆಟರಿಗಳನ್ನು ಕೂಡ ಟ್ರಾನ್ಸ್ಫರ್ ಮಾಡಲಾಗಿದೆ. ಯಾಕೆ ವಿಶೇಷವಾಗಿ ಪಶ್ಚಿಮ ಬಂಗಾಳದ ರಾಜೀವ್ ಕುಮಾರ್ ಅವರನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ? ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಪಶ್ಚಿಮ ಬಂಗಾಳದ ಚುನಾವಣೆಗೂ ಹಾಗೂ ಈ DGPಗೂ ಬಹಳ ಅವಿನಾಭಾವ ಸಂಬಂಧ ಇದೆ. ಈ ಮನುಷ್ಯ ಒಬ್ಬ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಲಿಕ್ಕೆ ಬೇಕಾದಂಥ ಒಬ್ಬ ಮುಖ್ಯಸ್ಥನಾಗಿ ತನ್ನ ಕರ್ತವ್ಯವನ್ನು ಮರೆತು ಮಮತಾ ಬೇಗಂ ಅವರ ಚೇಲಾಗಿರಿ ಮಾಡುವುದರಲ್ಲಿ ತಮ್ಮ ಇಡೀ ಸರ್ವೀಸನ್ನು ಕಳೆದಿದ್ದಾರೆ ಪಶ್ಚಿಮ ಬಂಗಾಳದಲ್ಲಿ. ಇವರ ಹಗರಣ ಶುರುವಾಗೋದು ಎಲ್ಲಿಂದ ಅಂದರೆ ಚಿಟ್ ಫಂಡ್ ಪ್ರಕರಣದಿಂದ. ಯಾವಾಗ CBIನವರು ಮಮತಾ ಬೇಗಂ ಅವರ ಸರ್ಕಾರದ ಒಂದಷ್ಟು ಜನರನ್ನು ಈ ಕುರಿತಾಗಿ ವಿಚಾರಣೆಗೆ ಕರೆಯಲಾಗುತ್ತೋ ಆ ಸಂದರ್ಭದಲ್ಲಿ ಮಮತಾ ಬೇಗಂ ಇದ್ದಕ್ಕಿದ್ದ ಹಾಗೆ ಬೀದಿಗಿಳಿದು ಪ್ರತಿಭಟನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಯಾರ ವಿರುದ್ಧ? ಕೇಂದ್ರ ತನಿಖಾ ದಳದ ವಿರುದ್ಧ ಪ್ರತಿಭಟನೆ. ಎಲ್ಲಿ ಪ್ರತಿಭಟನೆ? CBI ಕಚೇರಿ ಎದುರುಗಡೆ ಪ್ರತಿಭಟನೆ. ಅಲ್ಲಿಯ ವೃತ್ತವನ್ನು ಸಂಪೂರ್ಣವಾಗಿ ಮುತ್ತಿಗೆ ಹಾಕ್ತಾರೆ, ಕಾನೂನು ವ್ಯವಸ್ಥೆಯನ್ನು ಹಾಳು ಮಾಡ್ತಾರೆ, ಅಲ್ಲಿ ಜನಸಂಚಾರ ಮಾಡಲಿಕ್ಕಾಗಲಾರದ ಹಾಗೆ ಉಪಟಳವನ್ನು ಕೊಡ್ತಾರೆ. ಸ್ವತಃ ಇದರ ರೂವಾರಿಯಾಗಿ ನಿಂತವರು, ನೇತೃತ್ವವನ್ನು ವಹಿಸಿದವರು ಬೇರೆ ಯಾರೂ ಅಲ್ಲ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿದ್ದಂಥ ಮಮತಾ ಬೇಗಂ. ಇದಕ್ಕೆಲ್ಲ ಕುಮ್ಮಕ್ಕು ಯಾರದು? ಇದಕ್ಕೆಲ್ಲ ಕುಮ್ಮಕ್ಕು ಯಾರದು ಅಂದರೆ ಇದೇ ರಾಜೀವ್ ಕುಮಾರ್ದು. ಅಲ್ಲಿಂದ ಶುರುವಾಗುವ ಈತನ ಉಪಟಳ ಮುಂದೆ ನಡೆದಂಥ ಎಲ್ಲ ಚುನಾವಣೆಗಳ ಸಂದರ್ಭದಲ್ಲಿ, ಅಲ್ಲಿ ನಡೆದಂಥ ಸ್ಥಳೀಯ ಚುನಾವಣೆಗಳು, ಎಲ್ಲ ಚುನಾವಣೆಗಳ ಸಂದರ್ಭದಲ್ಲಿ ಈತ ಸರ್ಕಾರದ ಪರವಾಗಿ ನಿಂತು ವಿರೋಧ ಪಕ್ಷದವರನ್ನು ಹಣಿಯುವುದು ಮತ್ತು ತನ್ನ ಸಿಬ್ಬಂದಿಗೆ ಹೇಳಿಸಿ ಅವರ ಮೇಲೆ ಇಲ್ಲಿಲ್ಲದ ಮೊಕದ್ದಮೆಗಳನ್ನು ಹೇರಿಸಿ ಅವರ ಧ್ವನಿಯನ್ನು ಅಡಗಿಸುವ ಪ್ರಯತ್ನವನ್ನು ಮಾಡಿರ್ತಾನೆ ಈ ರಾಜೀವ್ ಕುಮಾರ್. ಈತನ ಉಪಟಳ ಅತಿ ಹೆಚ್ಚು ಉಚ್ಛ್ರಾಯ ಸ್ಥಿತಿಗೆ ತಲುಪಿದ್ದು ಯಾವ ಗೊತ್ತಾ? ಶಹಜಹಾನ್ ಪ್ರಕರಣದಲ್ಲಿ. ಶಹಜಹಾನ್ ಪ್ರಕರಣ ಕೇವಲ ಪಶ್ಚಿಮ ಬಂಗಾಳಕ್ಕೆ ಮಾತ್ರ ಸೀಮಿತ ಆಗಲಾರದೆ ರಾಷ್ಟ್ರಮಟ್ಟದಲ್ಲಿ ದೊಡ್ಡದಾದಂಥ ಹಗರಣ ಆದಂಥ ಸಂದರ್ಭದಲ್ಲಿ, ವಿವಾದ ಆದಂಥ ಸಂದರ್ಭದಲ್ಲಿ ಈ ಮನುಷ್ಯ ರಾಷ್ಟ್ರೀಯ ಮಹಿಳಾ ಆಯೋಗ, ರಾಷ್ಟ್ರೀಯ SC/ST ಆಯೋಗದವರೂ ಕೂಡ, ಅದರ ಸದಸ್ಯರೂ ಕೂಡ ಬರಲಾರದ ಹಾಗೆ ನೋಡಿಕೊಂಡ ಮನುಷ್ಯ ಈ ರಾಜೀವ್ ಕುಮಾರ್.
ಯಾರು ಶೇಖ್ ಶಹಜಹಾನ್ನಿಂದ ಹಲ್ಲೆಗೊಳಗಾಗಿದ್ರು, ದೌರ್ಜನ್ಯಕ್ಕೆ ಒಳಗಾಗಿದ್ರು, ಅತ್ಯಾಚಾರಕ್ಕೆ ಒಳಗಾಗಿದ್ರು, ಮಾನಭಂಗಕ್ಕೆ ಒಳಗಾಗಿದ್ರು, ಅವರೆಲ್ಲ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದರೆ ಈ ಮನುಷ್ಯ ರಾಜೀವ್ ಕುಮಾರ್ ಹೇಳಿದ್ದೇನು ಗೊತ್ತಾ? ಯಾರು ಶೇಖ್ ಶಹಜಹಾನ್ ಮೇಲೆ ಕೇಸ್ ಹಾಕಿ ಅಂತ ಬರ್ತಾರೋ ಅವ್ರನ್ನೇ ಮೊದಲು ಬಂಧನಕ್ಕೀಡು ಮಾಡಿ ಅವ್ರ ಮೇಲೆ FIR ಹಾಕಿ ಅವ್ರನ್ನ ಹೆದರಿಸಿ, ನೀವೇನಾದರೂ ಈ ರೀತಿ ಪ್ರಕರಣವನ್ನು ದಾಖಲು ಮಾಡಿದರೆ ನಾಳೆ ನೀವು ಜೈಲಿಗೆ ಹೋಗಬೇಕಾಗತ್ತೆ ಅಂತ ಹೇಳಿ ಅಂತ ಪೊಲೀಸ್ ಸ್ಟೇಷನ್ಗೆ ಈತ ಮೌಖಿಕವಾಗಿ ಎಲ್ಲ ಅಧಿಕಾರಿಗಳಿಗೆ ಹೇಳಿರ್ತಾನೆ. ಯಾವಾಗ ಇದ್ದಕ್ಕಿದ್ದ ಹಾಗೆ ಶೇಖ್ ಶಹಜಹಾನ್ ಪರಾರಿ ಆಗ್ಬಿಡ್ತಾನೋ 55 ದಿನಗಳ ಕಾಲ, ಆ ಸಂದರ್ಭದಲ್ಲಿ ಅಲ್ಲಿಯ ಜನ ರೊಚ್ಚಿಗೆದ್ದು ಈತನನ್ನು ಹಿಡ್ಕೊಂಬನ್ನಿ ಅಂತ ಪ್ರತಿಭಟನೆ ನಡೆಸ್ತಾರೋ, ಹಾಗೆ ಪ್ರತಿಭಟನೆ ನಡೆಸಿದಂಥ ಯಾರ್ಯಾರಿದ್ದಾರೋ ಅವರನ್ನೆಲ್ಲ ಹುಡುಕಿ ಹುಡುಕಿ ಮನೆಗೆ ಹೋಗಿ ಬಾಗಿಲು ತಟ್ಟಿ ಪೊಲೀಸರಿಂದ ಕರೆಸಿ ಕೇಸ್ ಹಾಕಿದಂಥ ಮನುಷ್ಯ ಈ ರಾಜೀವ್ ಕುಮಾರ್. ನೋಡಿ, ಒಬ್ಬ ಪೊಲೀಸ್ ಅಧಿಕಾರಿ ಭ್ರಷ್ಟನಾಗಿದ್ದರೆ, ಒಬ್ಬ ಪೊಲೀಸ್ ಅಧಿಕಾರಿ ಸರ್ಕಾರಿ ಏಜೆಂಟ್ನಂತೆ ಕೆಲಸ ಮಾಡಿದರೆ ರಾಜ್ಯ ಏನಾಗತ್ತೆ ಅನ್ನುವುದಕ್ಕೆ ಜ್ವಲಂತ ಸಾಕ್ಷಿಯಾಗಿ ನಮ್ಮ ಎದುರು ನಿಲ್ಲೋದು ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಲ್ಲಿ ಇವತ್ತು ಈ ಸ್ಥಿತಿ ಬರಲಿಕ್ಕೆ ಕಾರಣ ಯಾರು? ಮಮತಾ ಬೇಗಂ ಮಾತ್ರ ಕಾರಣ ಅಲ್ಲ, ಅಲ್ಲಿಯ ಲಾ ಆ್ಯಂಡ್ ಆರ್ಡರ್ ನೋಡ್ಕೋಬೇಕಾಗಿರುವಂಥ ಪೊಲೀಸ್ ವ್ಯವಸ್ಥೆ. ಆದರೆ ಆ ಪೊಲೀಸ್ ವ್ಯವಸ್ಥೆಯೇ ಚೇಲಾಗಿರಿ ಮಾಡ್ಲಿಕ್ಕೆ ಶುರು ಮಾಡಿದರೆ, ಚಮಚಾಗಿರಿ ಮಾಡ್ಲಿಕ್ಕೆ ಶುರು ಮಾಡಿದರೆ, ತಮ್ಮ ಕ್ಯಾಪನ್ನು ತೆಗೆದುಕೊಂಡು ಹೋಗಿ ಮಮತಾ ಬೇಗಂ ಅವರ ಪಾದ ತಲದಡೆಯಲ್ಲಿ ಇಡಲಿಕ್ಕೆ ಸಿದ್ಧರಾಗಿಬಿಟ್ರೆ ಎಂಥ ಸ್ಥಿತಿ ಉಂಟಾಗತ್ತೆ, ಎಂಥ ಅರಾಜಕತೆ ಉಂಟಾಗತ್ತೆ ಅನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ನಿದರ್ಶನ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಈತನ ವಿರುದ್ಧ ಹಲವಾರು ಮೊಕದ್ದಮೆಗಳಿದ್ದಾವೆ, ಕಂಪ್ಲೇಂಟ್ಗಳು ಹೋಗಿದ್ದಾವೆ, ಮೊಕದ್ದಮೆ ಅಲ್ಲ ಕಂಪ್ಲೇಂಟ್ಗಳು. ಸ್ವತಃ ಅಲ್ಲಿಯ ರಾಜ್ಯಪಾಲ ಆನಂದ್ ಬೋಸ್, CV Anand Bose ಅವರು ಅಲ್ಲಿಯ ಪೊಲೀಸರ ದಕ್ಷತೆಯ ಬಗ್ಗೆ, ಪೊಲೀಸರ ಸರ್ಕಾರ ಜೊತೆ ಏಜೆಂಟ್ಗಿರಿ ಮಾಡುವುದರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಆದರೂ ಕೂಡ ಈತನ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಜರುಗಿಸಲಾಗಿರಲಿಲ್ಲ. ಈತನ ಹಿಂದೆ ಯಾರಿದ್ರು? ಈತನ ಹಿಂದೆ ಮದನ್ ಮೋಹನ್ ಮಾಳವೀಯ ಅವರ ಮೊಮ್ಮಗ DGP ಆಗಿದ್ದರು. ಅತ್ಯಂತ ದಕ್ಷನಾಗಿದ್ದರು, ತಮ್ಮ ಪಾಡಿಗೆ ತಾವು ಕಾರ್ಯತತ್ಪರರಾಗಿ ಕೆಲಸ ಮಾಡ್ತಾಯಿದ್ರು. ನಿವೃತ್ತಿ ಆಗ್ತಾರೆ. ನಿವೃತ್ತಿ ಆದ ತಕ್ಷಣ ಅಪಾಯಿಂಟ್ಮೆಂಟ್ ಸಿಸ್ಟಮ್ ಹೇಗಿದೆ ಅಂದರೆ ಸರ್ಕಾರದಿಂದ ಒಂದು ಕಮಿಟಿಯನ್ನು ಮಾಡಲಾಗತ್ತೆ. ಅದು ಒಂದಷ್ಟು ಜನರ ಹೆಸರನ್ನು ಶಿಫಾರಸು ಮಾಡಿ UPSC ಕಳಿಸುತ್ತೆ. UPSC 3 ಹೆಸರುಗಳನ್ನು ರಾಜ್ಯಕ್ಕೆ ಕಳಿಸತ್ತೆ, ಅದಕ್ಕೆ ಸರ್ಕಾರಕ್ಕೆ, ಪಶ್ಚಿಮ ಬಂಗಾಳ ಸರ್ಕಾರಕ್ಕೆ. ಆ 3 ಹೆಸರುಗಳಲ್ಲಿ ಒಂದು ಹೆಸರನ್ನು ಆಯ್ಕೆ ಮಾಡಿ ಇಂಥವರನ್ನು ನಮಗೆ DGPಯನ್ನಾಗಿ ಕಳಿಸಿ ಅಂತ ಸರ್ಕಾರ ಹೇಳುತ್ತೆ. ಹಾಗೆ ಬಂದಂಥ ವ್ಯಕ್ತಿ ಈ ರಾಜೀವ್ ಕುಮಾರ್. ಈ ರಾಜೀವ್ ಕುಮಾರ್ ಯಾವ ರೀತಿ ಅಟ್ಟಹಾಸವನ್ನು ಮೆರೆದ್ರು, ಯಾವ ರೀತಿ ದೌರ್ಜನ್ಯವನ್ನು ಮೆರೆದ್ರು ಅಂದರೆ, ಮಮತಾ ಬೇಗಂ ಹೇಳಿದರೆ ಆ ಮಾತು ಸರಿಯೋ ತಪ್ಪೋ ಅದನ್ನು ಚಾಚೂ ತಪ್ಪದೆ ಪಾಲಿಸ್ತಾ, ಯಾರ ಜನರ ರಕ್ಷಣೆಗಾಗಿ ತಾನು ಯೂನಿಫಾರ್ಮನ್ನು ಧರಿಸಿದ್ರು ಅದನ್ನು ಮರೆತು ಸರ್ಕಾರದ ಅಡಿಯಾಳಾಗಿ ಕೆಲಸ ಮಾಡಿದರು.
ಅವ್ರನ್ನ ಯಾವಾಗ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗುತ್ತೋ ತಕ್ಷಣದಲ್ಲಿ ಅವರನ್ನು ಎತ್ತಂಗಡಿ ಮಾಡಿ ಅವರ ಜಾಗಕ್ಕೀಗ ವಿವೇಕ್ ಸಹಾಯ್ ಅಂತ ಕರೆಸಿದ್ದಾರೆ. ಪಶ್ಚಿಮ ಬಂಗಾಳದ ಚುನಾವಣೆಯಲ್ಲಿ ಅತ್ಯಂತ ಕಾರ್ಯತತ್ಪರ ದಕ್ಷರಾಗಿರುವಂಥ ಅಧಿಕಾರಿ ಇಲ್ಲದೆ ಹೋದರೆ ಚುನಾವಣೆ ನಡೆಸುವುದು ತೀರ ಕಷ್ಟ ಸಾಧ್ಯ ಅಲ್ಲಿ. ಹೀಗಾಗಿ ಅಲ್ಲಿ ನಡೆಯುವಂಥ ಹಲ್ಲೆಗಳು, ದೌರ್ಜನ್ಯಗಳು, TMC ಕಾರ್ಯಕರ್ತರು ಮಾಡುವಂಥ ಗೂಂಡಾಗಿರಿ ಏನಿದೆಯಲ್ಲ, ಮಾಫಿಯಾ ಏನಿದೆಯಲ್ಲ, ಅದನ್ನು ತಡೆಗಟ್ಟಲಿಕ್ಕೆ ಯೋಗ್ಯನಾದಂಥ ಸಮರ್ಥನಾದಂಥ ಅಧಿಕಾರಿ ಇಲ್ಲದೆ ಹೋದರೆ ಅಲ್ಲಿ ಪಾರದರ್ಶಕವಾಗಿ ಚುನಾವಣೆ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಅಂಥ ರಾಜ್ಯ ಅದು. 7 ಹಂತದಲ್ಲಿ ಚುನಾವಣೆ ಮಾಡ್ತಾ ಇದ್ದಾರೆ ಈ ಸಲ ಅಲ್ಲಿ. ಕಾರಣ ಏನು ಅಂತಂದರೆ, ಬಂದಿರುವಂಥ CEPF battalion ಏನಿದೆ ಅದು ಎಲ್ಲ ಕಡೆ ಒಂದು ಕಡೆ ತನ್ನ ಕೆಲಸವನ್ನು ಪೂರೈಸಿದ ಮೇಲೆ ಮತ್ತೊಂದು ಪ್ರದೇಶಕ್ಕೆ ಹೋಗಬೇಕು. ಅಲ್ಲಿ ಹೋಗುವಷ್ಟು ಸಮಯವನ್ನು ನೋಡಿಕೊಂಡು ಅದಾದ ಮೇಲೆ ಅಲ್ಲಿ ಚುನಾವಣಾ ದಿನಾಂಕವನ್ನು ನಿಗದಿಪಡಿಸಿರುವಂಥ ಆ ರೀತಿ 7 ಹಂತಗಳಲ್ಲಿ ಚುನಾವಣೆಯನ್ನು ನಿಗದಿಪಡಿಸಲಾಗಿದೆ ಪಶ್ಚಿಮ ಬಂಗಾಳದಲ್ಲಿ. ರಾಜೀವ್ ಕುಮಾರ್ ಎನ್ನುವಂಥ ಈ ಶಕುನಿ, ಈ ಧೂರ್ತ ಹೋಗಿರುವುದರಿಂದಾಗಿ ಪಶ್ಚಿಮ ಬಂಗಾಳದಲ್ಲಿ ಈ ಬಾರಿಯ ಚುನಾವಣೆ ಸ್ವಲ್ಪ ಮಟ್ಟಿಗಾದರೂ ಪಾರದರ್ಶಕವಾಗಿ ನಡೆಯಬಹುದು ಎನ್ನುವಂಥ ನಿರೀಕ್ಷೆ ಇದೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.